ಇವತ್ತು ಒಂದೇ ವಿಡಿಯೋದಲ್ಲಿ 4 ಬಗೆಯ ಕಜ್ಜಾಯವನ್ನು ಇನ್ಸ್ಟಂಟಾಗಿ ಹೇಗೆ ಮಾಡೋದಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಮಾಡುವವರು ಕೂಡ ಪರ್ಫೆಕ್ಟಾಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಕಜ್ಜಾಯ ಹೇಗೆ ಮಾಡಿದರೂ ಹಾಳಾಗ್ತದೆ, ಪಾಕ ಸರಿಯಾಗಿ ಬರೋದಿಲ್ಲ ಅಂತ ಹೇಳುವವರು ಇವತ್ತಿನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನೀಗ ರೆಸಿಪಿಯನ್ನು ಶುರು ಮಾಡೋಣ. ಈಗ ಮೊದಲಿಗೆ ಬೆಲ್ಲದ ಪಾಕವನ್ನು ಮಾಡದೆ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ.
kajjaya ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ 1.5 ಕಪ್ ಆಗುವಷ್ಟು ನೀರನ್ನೊಂದು ಪಾತ್ರೆಗೆ ಹಾಕೊಂಡಿದ್ದೇನೆ. ಈಗ ಯಾವ ಕಪ್ಪಲ್ಲಿ ನೀರನ್ನು ಹಾಕೊಂಡಿದ್ದೇವೆ ಸೇಮ್ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಳ್ಬೇಕು ಇದಕ್ಕೆ.
ನೆಕ್ಸ್ಟ್ ಇನ್ನು ಈ ಬೆಲ್ಲವನ್ನು ಕರಗಿಸಿಕೊಂಡು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಮಗಿಲ್ಲಿ ಬೆಲ್ಲ ಪಾಕ ಬರಲಿಕ್ಕಿಲ್ಲ, ಜಸ್ಟ್ ಬೆಲ್ಲ ಕರಗಿ ಒಮ್ಮೆ ನೀರು ಕುದಿಲಿಕ್ಕೆ ಶುರುವಾದರೆ ಸಾಕು. ನೀವಿಲ್ಲಿ 1.5 ಕಪ್ ನೀರಿಗೆ 3/4 ಕಪ್ನಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಿಹಿ ಕರೆಕ್ಟಾಗಿ ಬರ್ತದೆ. ನಿಮಗೆ ಒಂದು ವೇಳೆ ಸಿಹಿ ಇನ್ನೂ ಜಾಸ್ತಿ ಬೇಕು ಅಂತ ಅನಿಸಿದರೆ ಇನ್ನೂ ಒಂದು 1/4 ಕಪ್ ಬೆಲ್ಲವನ್ನು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಅಂದರೆ 1.5 ಕಪ್ ನೀರಿಗೆ 1 ಕಪ್ನಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೋದು. ನೋಡಿ, ಈಗ ಇದು ಕುದೀತಾ ಇದೆ. ನಾನೀಗ ಇಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೇನೆ. ಇದನ್ನೀಗ ಒಂದೊಂದು ದಪ್ಪ ತಳದ ಪ್ಯಾನ್ಗೆ ಸೋಸ್ಕೊಳ್ಳೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಲ್ಲು ಮಣ್ಣಿದೆ ಅಂತೇಳಿ ಇದರಲ್ಲಿ. ಹೀಗೆ ಒಮ್ಮೆ ಸೋಸ್ಕೊಂಡ್ರೆ ಬೆಲ್ಲದಲ್ಲಿರುವ ಕಲ್ಲೆಲ್ಲ ಸಪ್ರೇಟ್ ಆಗ್ತದೆ.
ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗುವಷ್ಟು ಕಾಳುಮೆಣಸಿನ ಪುಡಿ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಇದಿಷ್ಟನ್ನು ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು.
ನಾನಿಲ್ಲಿ ಬಳಸಿರೋದು ಅಂಗಡಿಯಿಂದ ತಗೊಂಡು ಬಂದ ಅಕ್ಕಿ ಹಿಟ್ಟನ್ನೇ. ಇವತ್ತು ನಾನು ಮಾಡ್ತಾ ಇರೋ ವಿಧಾನದಲ್ಲಿ ಬರೀ ಅಕ್ಕಿ ಹಿಟ್ಟನ್ನು ಹಾಕೊಂಡ್ರೆ kajjaya ಸ್ವಲ್ಪ ಗಟ್ಟಿ ಆಗ್ತದೆ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಸಾಫ್ಟಾಗಿ ಬರ್ತದೆ ಅಂತೇಳಿ.
ಈಗ ಈ ರೆಡಿ ಮಾಡ್ಕೊಂಡಿರುವ ಹಿಟ್ಟನ್ನು ಈ ಕಡೆ ಕುದೀತಾ ಇರುವ ಬೆಲ್ಲದ ನೀರಿಗೆ ಹಾಕೊಂಡು ಚೆನ್ನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು.
ನಾನಿಲ್ಲಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗುವವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾವು ಮಾಮೂಲಿ ಮುದ್ದೆ ಮಾಡುವಾಗ ಹೇಗೆ ಹಿಟ್ಟನ್ನು ಬೇಯಿಸ್ಕೊಳ್ತೇವೆ ಸೇಮ್ ಅದೇ ರೀತಿ. ನೋಡಿ, ಈ ರೀತಿ ಸ್ಪ್ಯಾಚುಲಾದಿಂದಲೇ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಆಗ ನಿಮ್ಗೆ ಇದರಲ್ಲಿ ಗಂಟುಗಳು ಸ್ವಲ್ಪ ನುಳಿಯುವುದಿಲ್ಲ. ಯಾರಿಗೆಲ್ಲ ಪಾಕ ಮಾಡ್ಕೊಂಡು kajjaya ಮಾಡ್ಲಿಕ್ಕೆ ಬರೋದಿಲ್ಲ ಅವರು ಈ ಮೆಥಡಲ್ಲಿ ಯಾವುದೇ ಭಯ ಇಲ್ಲದೆ ಪರ್ಫೆಕ್ಟ್ ಆಗಿರುವ ಕಜ್ಜಾಯವನ್ನು ಮಾಡ್ಕೊಳ್ಬೋದು. ಈ ಮೆಥಡಲ್ಲಿ ಬೆಲ್ಲವನ್ನು ಪಾಕ ಮಾಡ್ಕೊಳ್ಳಿಕ್ಕಿಲ್ಲ, ಕುದಿತಾ ಇರೋ ಬೆಲ್ಲದ ನೀರಿಗೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಹಾಕಿ ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ರೆ ಆಯಿತು.
ಈ ಟೈಮಲ್ಲಿ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಮಾಡ್ಕೊಳ್ತಾ ಇದ್ದ ಹಾಗೆ ತಳ ಬಿಟ್ಕೊಂಡು ಬರ್ತದೆ. ಅಲ್ಲಿವರೆಗೂ ಈ ಹಿಟ್ಟನ್ನು ಬೇಯಿಸ್ಕೊಳ್ಬೇಕಾಗ್ತದೆ.
ಫಸ್ಟ್ ಟೈಮ್ ಟ್ರೈ ಮಾಡುವವರು ಒಮ್ಮೆ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದು, ಯಾರು ಬೇಕಿದ್ರೂ ಮಾಡ್ಬೋದು.
ಈ ವಿಧಾನದಲ್ಲಿ ಕಜ್ಜಾಯವನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಹಬ್ಬದ ಸಮಯದಲ್ಲಿ ತುಂಬ ಟೈಮ್ ಸೇವ್ ಆಗ್ತದೆ.
ನೋಡಿ, ಈಗ ಇದು ತಳ ಬಿಟ್ಕೊಂಡು ಬಂದಿದೆ. ಈಗ ಕೈಯಲ್ಲಿ ಮುಟ್ಟುವಾಗ ಹಿಟ್ಟು ಸ್ವಲ್ಪನೂ ಕೈಗೆ ಅಂಟ್ಕೊಳ್ಬಾರ್ದು. ಈ ರೀತಿ ನಮಗೆ ಈಸಿಯಾಗಿ ಉಂಡೆ ಕಟ್ಕೊಳ್ಳಿಕ್ಕೆ ಬರಬೇಕು. ಈ ಕನ್ಸಿಸ್ಟೆನ್ಸಿಗೆ ಬರುವವರೆಗೆ ಕೂಡ ಹಿಟ್ಟನ್ನು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಇದನ್ನೊಂದು ಅಗಲವಾದ ಬೌಲ್ಗೆ ಹಾಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದು ಬಿಸಿ ಇರೋದ್ರಿಂದ ಈಗಲೇ ನಮಗೆ ಕೈಯಲ್ಲಿ ನಾದ್ಕೊಳ್ಳಿಕ್ಕೆ ಬರೋದಿಲ್ಲ. ಇದು ಸ್ವಲ್ಪ ತಣ್ಣಗಾಗಲಿ. ಇದು ಕೈಯಲ್ಲಿ ಮುಟ್ಟುವಷ್ಟು ತಣ್ಣಗಾದ ಮೇಲೆ ಇದನ್ನೊಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಳ್ಳುವಾಗ ಒಂದು ವೇಳೆ ನಿಮಗೆ ಕೈಗೆ ಹಿಟ್ಟು ಅಂಟ್ಕೊಳ್ತಾ ಇದೆ ಅಂತಂದರೆ ಕೈಗೆ ಸ್ವಲ್ಪ ತುಪ್ಪವನ್ನು ಹಾಕೊಂಡು ನಾದ್ಕೊಳ್ಬೋದು. ನಮಗೆ ಈ ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಳ್ಬೇಕು.
ನೋಡಿ, ಈ ರೀತಿ ಹಿಟ್ಟು ಸೆಮಿ ಸಾಫ್ಟ್ ಇದ್ದರೆ ಸಾಕು. ನಾದ್ಕೊಳ್ಳುವಾಗ ಮತ್ತೆ ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಈ ಹದ ಬರ್ತದೆ. ನಂತರ ನಾನಿಲ್ಲಿ ಒಂದು ಬೌಲಲ್ಲಿ 2 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೇನೆ. ಇದಕ್ಕೀಗ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಎಳ್ಳನ್ನು ಒದ್ದೆ ಮಾಡಿ ಇಟ್ಕೊಂಡು ಕಜ್ಜಾಯದ ಉಂಡೆಗಳನ್ನು ಇದರಲ್ಲಿ ಮುಳುಗಿಸಿ ಕಜ್ಜಾಯ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಕರಿಯುವಾಗ ಎಳ್ಳು ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ. ಹಾಗೆಯೇ ಡ್ರೈ ಆಗಿರುವ ಎಳ್ಳನ್ನು ಯೂಸ್ ಮಾಡಿದರೆ ಎಳ್ಳೆಲ್ಲ ಎಣ್ಣೆಯಲ್ಲೇ ಬಿಟ್ಕೊಳ್ತದೆ. ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ. ಇಷ್ಟಾದ ನಂತರ ರೆಡಿ ಮಾಡಿಟ್ಟಿರುವ ಹಿಟ್ಟಿಂದ ನಿಮಗೆ ಎಷ್ಟು ದೊಡ್ಡ kajjaya ಬೇಕು ಅಷ್ಟು ದೊಡ್ಡ ಉಂಡೆಯನ್ನು ಮಾಡ್ಕೊಳ್ಬೇಕು. ನಾನಿಲ್ಲಿ ಮೀಡಿಯಮ್ ಸೈಜ್ನ ಉಂಡೆಯನ್ನು ಮಾಡ್ಕೊಂಡಿದ್ದೇನೆ. ಇದನ್ನೀಗ ಒಮ್ಮೆ ಎಳ್ಳಿನಲ್ಲಿ ಮುಳುಗಿಸಿ ಒಂದು ಎಣ್ಣೆ ಸವರಿದ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟು ಕಜ್ಜಾಯವನ್ನು ತಟ್ಕೊಳ್ಬೇಕು. ಈ ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿಯೇ ಇರೋದ್ರಿಂದ kajjaya ತಟ್ಕೊಳ್ಳಿಕ್ಕೇನು ಕಷ್ಟ ಆಗೋದಿಲ್ಲ. ನಿಮಗೆ ಒಂದು ವೇಳೆ ಕೈಯಲ್ಲಿ ರೌಂಡಾಗಿ ಶೇಪ್ ಕೊಡಲಿಕ್ಕೆ ಆಗಲಿಲ್ಲ ಅಂತಂದರೆ ಈ ಉಂಡೆ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಇಟ್ಟು ಅದರ ಮೇಲೆ ಯಾವುದಾದ್ರೂ ಪ್ಲೇಟಿಂದ ನಿಧಾನಕ್ಕೆ ಒತ್ಕೊಳ್ಬೋದು. ಆಗ ನಿಮಗೆ ಎಲ್ಲ ಕಜ್ಜಾಯಗಳು ಕೂಡ ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಬರ್ತದೆ. ಇದನ್ನು ತಟ್ಕೊಳ್ಳುವಾಗ ಸ್ವಲ್ಪ ತಿಕ್ಕಾಗಿಯೇ ಮಾಡ್ಕೊಳ್ಳಿ, ತುಂಬ ತೆಳುವಾಗಿ ಮಾಡಿಕೊಂಡ್ರೆ kajjaya ಉಬ್ಕೊಂಡು ಬರೋದಿಲ್ಲ. ನೋಡಿ, ಈ ರೀತಿ ಇಷ್ಟು ತಿಕ್ಕಾಗಿದ್ರೆ ಸಾಕು. ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ಮಾಡ್ಕೊಂಡಿರುವ ಎಲ್ಲ ಕಜ್ಜಾಯಗಳನ್ನು ಕೂಡ ಒಂದೊಂದಾಗಿ ಹಾಕೊಂಡು ಎರಡು ಕಡೆ ಕೂಡ ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು.
ನೋಡಿದ್ರಲ್ವಾ kajjaya ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತೇಳಿ. ಈ ಮೆಥಡಲ್ಲಿ ಎಲ್ಲ ಕಜ್ಜಾಯಗಳು ಕೂಡ ಇದೇ ರೀತಿ ಪುರಿ ಥರ ಉಬ್ಕೊಳ್ತದೆ.
ನೀವಿಲ್ಲಿ ಎಣ್ಣೆ ಒಮ್ಮೆ ಕಾದ ನಂತರ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈ kajjaya ಸ್ವಲ್ಪ ತಿಕ್ಕಾಗಿರೋದ್ರಿಂದ ಒಳಗಡೆ ಕೂಡ ಸರಿಯಾಗಿ ಬೇಯಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಕರೆದ್ರೆ ಮೇಲ್ಗಡೆ ಮಾತ್ರ ಕೆಂಪಾಗ್ತದೆ, ಒಳಗಡೆ ಹಿಟ್ಟು ಹಾಗೆಯೇ ಉಳ್ಕೊಂಡು ಬಿಡ್ತದೆ. ನೋಡಿ, ಹೀಗೆ ಇಷ್ಟು ಕೆಂಪಾಗಾದ ನಂತರ ಎಣ್ಣೆನ ತೆಗೆದು ಈ ರೀತಿ ಇದರಲ್ಲಿರುವ ಎಣ್ಣೆನೆಲ್ಲ ಪ್ರೆಸ್ ಮಾಡಿ ಒಂದು ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಬೇಕು. kajjaya ಅಂದರೆ ಸ್ವಲ್ಪ ಎಣ್ಣೆನ ಹೀರ್ಕೊಳ್ತದೆ. ಹೀಗೆ ಸೌಟಲ್ಲಿ ಪ್ರೆಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಎಣ್ಣೆ ಏನಿದೆ ಅದೆಲ್ಲ ಕೆಳಗೆ ಬೀಳ್ತದೆ. ಈ ವಿಧಾನದಲ್ಲಿ ನೀವು ಪಾಕ ಸರಿಯಾಗಿ ಬರದೆ kajjaya ಹಾಳಾಯಿತು ಅಂತ ಹೇಳುವ ಹಾಗೇನೇ ಇಲ್ಲ. ಒಂದೊಂದ್ಸಲ ಏನಾಗ್ತದೆ ಅಂದರೆ ಕಜ್ಜಾಯದ ಪಾಕ ಸರಿಯಾಗಿ ಬರದಿದ್ದರೆ ಎಣ್ಣೆಗೆ ಹಾಕಿದ ಮೇಲೆ kajjaya ಒಡೆದು ಎಣ್ಣೆಲಿ ಬಿಟ್ಕೊಳ್ತದೆ. ಆದರೆ ಇದರಲ್ಲಿ ಆ ಚಾನ್ಸೇ ಇರೋದಿಲ್ಲ, ಎಲ್ಲ ಕಜ್ಜಾಯಗಳು ಕೂಡ ಪರ್ಫೆಕ್ಟ್ ಆಗಿಯೇ ಬರ್ತದೆ. ಇದೇ ರೀತಿ ಉಳಿದಿರುವ ಎಲ್ಲ ಹಿಟ್ಟನ್ನು ತಟ್ಕೊಂಡು ಎರಡೂ ಕಡೆ ಕೂಡ ಕೆಂಪಗಾಗುವವರೆಗೆ ಕಾಯಿಸ್ಕೊಂಡ್ರೆ ನಮ್ಮ ಬಿಸಿ ಬಿಸಿಯಾದ ಗರಿ ಗರಿ kajjaya ರೆಡಿ ಆಯಿತು. ಹೊರಗಡೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ ಇದು. kajjaya ಮಾಡೋದು ಅಂತಂದರೆ ತುಂಬ ದೊಡ್ಡ ಪ್ರೊಸೆಸ್ ಅಂತ ಅನ್ನುವರು ಹಬ್ಬದ ಟೈಮಲ್ಲಿ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಇನ್ನು ರೇಷನ್ ಅಕ್ಕಿಗೆ ಬೆಲ್ಲದ ಪುಡಿಯನ್ನು ಹಾಕಿ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ.
ನಾನಿಲ್ಲಿ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿಯನ್ನು ಹಿಂದಿನ ದಿನ ರಾತ್ರಿನೇ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ಈಗ ಇದರಲ್ಲಿರುವ ನೀರನ್ನು ಚೆಲ್ಲಿ ಒಂದು ಕ್ಲೀನ್ ಆಗಿರೋ ಬಟ್ಟೆ ಮೇಲೆ ಹರಡ್ಕೊಳ್ಬೇಕು.
kajjaya ಮಾಡಲಿಕ್ಕೆ ಕಮ್ಮಿ ಅಂದರೂ ಅಕ್ಕಿ ಒಂದು 10ರಿಂದ 12 ಗಂಟೆ ನೆನಿಬೇಕು. ಅಕ್ಕಿ ನೆಂದಷ್ಟು kajjaya ಚೆನ್ನಾಗಿ ಬರ್ತದೆ.
ಈಗ ಈ ಅಕ್ಕಿಯನ್ನು ಆದಷ್ಟು ತೆಳುವಾಗಿ ಹರಡ್ಕೊಳ್ಳಿ ಬಟ್ಟೆ ಮೇಲೆ. ಇದರಲ್ಲಿರುವ ನೀರಿನ ಅಂಶ ಸ್ವಲ್ಪ ಹೋಗಬೇಕು, ಆದರೆ ಅಕ್ಕಿ ತುಂಬ ಡ್ರೈ ಆಗಬಾರ್ದು. ಒಂದು 10 ನಿಮಿಷ ಹೀಗೇನೆ ಬಿಟ್ಟರೆ ಸಾಕು. 10 ನಿಮಿಷದ ನಂತರ ನೋಡಿ, ಹೀಗೆ ಕೈಯಲ್ಲಿ ಮುಟ್ಟುವಾಗ ಕೈಯಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇರಬಾರ್ದು, ಆದರೆ ಅಕ್ಕಿಯಲ್ಲಿ ಸ್ವಲ್ಪ ತೇವಾಂಶ ಇರಬೇಕು ಅಷ್ಟೇ. ಆ ರೀತಿ ಒಣಗಿಸ್ಕೊಂಡ್ರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಅಕ್ಕಿಯಲ್ಲಿ ತೇವಾಂಶ ಇರೋದ್ರಿಂದ ತುಂಬ ಬೇಗ ನುಣ್ಣಗಾಗ್ತದೆ.
ನಂತರ ಮಿಕ್ಸಿ ಮಾಡ್ಕೊಂಡಿರುವ ಈ ಅಕ್ಕಿಯನ್ನು ಒಂದ್ಸಲ ಜರಡಿ ಮಾಡ್ಕೊಳ್ಬೇಕಾಗ್ತದೆ. ಜರಡಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ತರಿ ತರಿಯಲ್ಲಿ ಆದರೂ ಇದ್ದರೆ ಅದು ಸಪ್ರೇಟ್ ಆಗ್ತದೆ. ನೋಡಿ, ಈ ರೀತಿ ಹಿಟ್ಟು ತುಂಬ ಫೈನ್ ಪೌಡರ್ ರೀತಿ ಆಗಬೇಕು. ಇಷ್ಟಾದ ನಂತರ ನಾನು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ಸೇಮ್ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೇನೆ ಜರಡಿ ಹಿಟ್ಕೊಂಡಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ನೀವು 1 ಕಪ್ ಅಕ್ಕಿಯನ್ನು ತಗೊಂಡ್ರೆ ಅದರಲ್ಲಿ 1.5 ಕಪ್ನಷ್ಟು ಅಕ್ಕಿ ಹಿಟ್ಟು ಆಗ್ತದೆ. ಈಗ ಇದನ್ನು ಇನ್ನೊಮ್ಮೆ ಮಿಕ್ಸಿ ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ಳುವಾಗ ನೀರನ್ನೇನು ಹಾಕ್ಕೊಳ್ಳಿಲ್ಲ. ಬೆಲ್ಲ ಅಕ್ಕಿ ಹಿಟ್ಟಿನೊಟ್ಟಿಗೆ ಮಿಕ್ಸ್ ಆಗುವಾಗ ನೋಡಿ ಈ ರೀತಿ ಪೇಸ್ಟ್ ರೀತಿ ಆಗ್ತದೆ. ಈ ಹದದಲ್ಲಿ ಇರಬೇಕು ಹಿಟ್ಟು.
ನಂತರ ಇದಕ್ಕೆ 1 ಸ್ಪೂನ್ನಷ್ಟು ಹುರ್ಕೊಂಡಿರುವ ಗಸಗಸೆ, ಹಾಗೆಯೇ 1 ಸ್ಪೂನ್ನಷ್ಟು ಹುರ್ಕೊಂಡಿರುವ ಬಿಳಿ ಎಳ್ಳನ್ನು ಹಾಕೊಂಡಿದ್ದೇನೆ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಪಾಕ ತೆಗೆದು ಯಾರಿಗೆ kajjaya ಮಾಡಲಿಕ್ಕೆ ಬರೋದಿಲ್ಲ ಅವರು ಈ ಮೆಥಡಲ್ಲಿ ಧೈರ್ಯವಾಗಿ ಕಜ್ಜಾಯವನ್ನು ಮಾಡ್ಕೊಳ್ಬೋದು. ಸ್ಟಾರ್ಟಿಂಗಲ್ಲಿ ಎಲ್ರಿಗೆ ಕೂಡ kajjaya ಮಾಡುವಾಗ ಪಾಕ ಹದಗೆಡ್ತದೆ. ನಾನು ಕೂಡ ತುಂಬ ಸಲ ಪಾಕ ತೆಗೆದು kajjaya ಮಾಡುವಾಗ kajjaya ಹಾಳಾಗಿದೆ. ಆದರೆ ಈ ಮೆಥಡಲ್ಲಿ ಬೆಲ್ಲವನ್ನು ಅಕ್ಕಿ ಹಿಟ್ಟಿನೊಟ್ಟಿಗೆ ಮಿಕ್ಸಿ ಮಾಡ್ಕೊಂಡು ಮಾಡುವ ವಿಧಾನದಲ್ಲಿ kajjaya ಹಾಳಾಗ್ತದೆ ಅನ್ನುವ ಭಯನೇ ಇರೋದಿಲ್ಲ. ಫಸ್ಟ್ ಟೈಮ್ kajjaya ಮಾಡುವವರು ಕೂಡ ಧೈರ್ಯವಾಗಿ ಮಾಡ್ಬೋದು ಈ ಮೆಥಡಲ್ಲಿ. ನಾನೀಗ ಇಲ್ಲಿ kajjaya ಹಿಟ್ಟನ್ನೆಲ್ಲ ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕೊಂಡಿದ್ದೇನೆ. ನೋಡಿ, ಈ ರೀತಿ ಇದು ಉಂಡೆ ಕಟ್ಟುವ ಹದದಲ್ಲಿ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಮೇಲ್ಗಡೆಯಿಂದ ಹೀಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದರೆ ಹಿಟ್ಟು ಡ್ರೈ ಆಗೋದಿಲ್ಲ. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ದಿನ ಅಂದರೆ 24 ಗಂಟೆ ಹಾಗೇನೆ ಬಿಡಬೇಕು. ನಾನೀಗ ಈ ಡಬ್ಬವನ್ನು ಒಂದು ದಿನ ಆದ ನಂತರ ಓಪನ್ ಮಾಡ್ತಾ ಇದ್ದೇನೆ. ಈ ಹಿಟ್ಟು ತುಂಬ ಗಟ್ಟಿಯಾಗಿದೆ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ಆಮೇಲೆ ನೋಡಿ, ಈ ರೀತಿ ನಿಂಬೆಹಣ್ಣಿನ ಗಾತ್ರದ ಉಂಡೆಯನ್ನು ಮಾಡ್ಕೊಳ್ಬೇಕು. ನಿಮಗೆ ಯಾವ ಸೈಜಲ್ಲಿ kajjaya ಬೇಕು ಆ ಸೈಜಲ್ಲಿ ಉಂಡೆಯನ್ನು ಮಾಡ್ಕೊಳ್ಬೋದು. ನಂತರ ಯಾವುದಾದ್ರೂ ಎಣ್ಣೆ ಸವರಿದ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಮಾಡಿಟ್ಟಿರೋ ಉಂಡೆಯನ್ನಿಟ್ಟು ಈ ರೀತಿ ಯಾವುದಾದ್ರೂ ಪ್ಲೇಟ್ನಿಂದ ಲೈಟಾಗಿ ಪ್ರೆಸ್ ಮಾಡಿದರೆ ಆಯಿತು. ಉಂಡೆ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗ್ತದೆ.
ಹೀಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡಿದರೆ ನಮಗೆ ತೆಗಿಲಿಕ್ಕೆ ಕೂಡ ಈಸಿ. ನೋಡಿ, ಈ ರೀತಿ ಇಷ್ಟು ತಿಕ್ಕಾಗಿ ಮಾಡ್ಕೊಳ್ಬೇಕು.
ಇದೇ ರೀತಿ ಉಳಿದಿರುವ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ಹಿಟ್ಟನ್ನು ಸ್ವಲ್ಪ ತಿಕ್ಕಾಗಿಯೇ ಪ್ರೆಸ್ ಮಾಡಿಕೊಂಡ್ರೆ kajjaya ಚೆನ್ನಾಗಿ ಉಬ್ಬಿ ಬರ್ತದೆ. ಇಲ್ಲಿ ಈಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ರೆಡಿ ಮಾಡಿಟ್ಕೊಂಡಿರುವ ಕಜ್ಜಾಯವನ್ನು ಒಂದೊಂದಾಗಿ ಹಾಕೊಂಡು ಕಾಯಿಸ್ಕೊಳ್ಳೋಣ. ಇದನ್ನು ಎಣ್ಣೆಗೆ ಹಾಕಿದ ಕೂಡಲೇ ತಿರುಗಿಸಿ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬ ಸಾಫ್ಟ್ ಇರ್ತದೆ ಇದು. ಈ ರೀತಿ ಸೌಟಿಂದ ಇದರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಪೂರಿ ಥರ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ಇದನ್ನು ಮೀಡಿಯಂ ಫ್ಲೇಮಲ್ಲೇ ಎರಡು ಕಡೆ ಕೆಂಪಗಾಗುವವರೆಗೆ ಕಾಯಿಸ್ಕೊಳ್ಬೇಕು. ಇದು ತುಂಬ ಎಣ್ಣೆನ ಹೀರ್ಕೊಳ್ತದೆ. ಅದಕ್ಕೆ ಎಣ್ಣೆನ ತೆಗೆದ ನಂತರ ಈ ರೀತಿ ಇನ್ನೊಂದು ಸೌಟಿಂದ ಎಣ್ಣೆನೆಲ್ಲ ಪ್ರೆಸ್ ಮಾಡಿ ತೆಗೆದು ಬಿಡಿ. ಇದೇ ರೀತಿ ಎಲ್ಲ ಕಜ್ಜಾಯಗಳನ್ನು ಕೂಡ ಒಂದೊಂದಾಗಿ ಕಾಯಿಸ್ಕೊಂಡ್ರೆ ಆಯಿತು. ಒಮ್ಮೆಗೇ 2-3 ಕಜ್ಜಾಯಗಳನ್ನು ಒಟ್ಟಿಗೆ ಹಾಕೊಂಡು ಕಾಯಿಸ್ಕೊಳ್ಳೋದು ಬೇಡ. ನಿಧಾನಕ್ಕೆ ಮೀಡಿಯಂ ಫ್ಲೇಮಲ್ಲಿ ಕಾಯಿಸ್ಕೊಂಡ್ರೆ ಎಲ್ಲ ಕಜ್ಜಾಯಗಳು ಕೂಡ ಪೂರಿ ಥರ ಉಬ್ಕೊಂಡು ಬರ್ತದೆ. ಇವತ್ತು ನಾನು ಹೇಳಿರೋ ವಿಧಾನದಲ್ಲಿ ಕಜ್ಜಾಯಗಳನ್ನು ಮಾಡಿಕೊಂಡ್ರೆ ಪಾಕ ಹದಗೆಟ್ಟು kajjaya ಸರಿಯಾಗಿ ಬರಲಿಲ್ಲ ಅಂತ ಹೇಳುವ ಹಾಗೇನೇ ಇಲ್ಲ. ಎಲ್ಲ ಕಜ್ಜಾಯಗಳು ಕೂಡ ಗರಿಗರಿಯಾಗಿ ಪರ್ಫೆಕ್ಟಾಗಿ ಬರ್ತದೆ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಒಂದು 10 kajjaya ಆಗಿದೆ.
ಈ ರೀತಿ ಬೆಲ್ಲವನ್ನು ಪಾಕ ಮಾಡದೆ ಕಜ್ಜಾಯವನ್ನು ಮಾಡಿದರೆ ಕೂಡ kajjaya ತುಂಬಾ ಗರಿಗರಿಯಾಗಿ ಬರ್ತದೆ. ಹಾಗೆಯೇ ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿರ್ತದೆ. ಈ ಬರುವ ದೀಪಾವಳಿಗೆ ಈ ರೀತಿ ಕಜ್ಜಾಯವನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ.
ನೆಕ್ಸ್ಟ್ ಇನ್ನು ಕುಕ್ಕರಲ್ಲಿ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಕಜ್ಜಾಯಕ್ಕೆ ಬೆಲ್ಲದ ಪಾಕ ಮಾಡಲಿಕ್ಕೆ ಬರೋದಿಲ್ಲ ಅಂತನೋರು ಕುಕ್ಕರಲ್ಲಿ ಒಮ್ಮೆ ಕಜ್ಜಾಯವನ್ನು ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರ್ತದೆ. ನಾನಿವತ್ತು ರೇಷನ್ ಅಕ್ಕಿಯಿಂದ ಕಜ್ಜಾಯವನ್ನು ಮಾಡ್ತಾ ಇರೋದು. ನಾನಿಲ್ಲಿ ಸಾಧಾರಣ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ತಗೊಂಡು ಅದನ್ನೊಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಈಗ ಈ ತೊಳ್ಕೊಂಡಿರುವ ಅಕ್ಕಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 4-5 ಗಂಟೆ ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು ಇದನ್ನು. ಅಕ್ಕಿ ಚೆನ್ನಾಗಿ ನೆಂದ ನಂತರ ಇದರಲ್ಲಿರುವ ನೀರನ್ನೆಲ್ಲ ಒಂದು ಜಾಲರಿಗೆ ಹಾಕೊಂಡು ಸೋಸ್ಕೊಳ್ಬೇಕು. ಸಾಮಾನ್ಯವಾಗಿ ಕಜ್ಜಾಯವನ್ನು ಮಾಡಲಿಕ್ಕೆ ಅಕ್ಕಿಯನ್ನು 2 ದಿನ ನೆನೆಸ್ಕೊಂಡು ನಂತರ ಕಜ್ಜಾಯವನ್ನು ಮಾಡ್ತಾರೆ. ಆದರೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ಈ ರೀತಿ ಒಂದು 4-5 ಗಂಟೆ ಅಕ್ಕಿ ನೆನೆಸ್ಕೊಂಡ್ರೆ ಕೂಡ ಸಾಕಾಗ್ತದೆ. ಅಕ್ಕಿಯಲ್ಲಿರುವ ನೀರೆಲ್ಲ ಇಳಿದು ಹೋದ ನಂತರ ಇದನ್ನೊಂದು ಬಟ್ಟೆಗೆ ಹಾಕೊಂಡು ತೆಳುವಾಗಿ ಹರಡ್ಕೊಳ್ಬೇಕು. ಈ ಅಕ್ಕಿಯನ್ನು ಬಿಸಿಲಲ್ಲೆಲ್ಲ ಒಣಗಿಸ್ಕೊಳ್ಬೇಕು ಅಂತೇಳೇನಿಲ್ಲ, ಹಾಗೆಯೇ ಮನೆ ಒಳಗಡೆ ಒಂದು 15 ನಿಮಿಷ ಗಾಳಿಯಲ್ಲೇ ಒಣಗಿಸ್ಕೊಂಡ್ರೆ ಸಾಕು. ಅಂದರೆ ಅಕ್ಕಿ ಪೂರ್ತಿಯಾಗಿ ಡ್ರೈ ಆಗುವವರೆಗೆ ಒಣಗಿಸ್ಕೊಳ್ಬಾರ್ದು, ಅಕ್ಕಿಯಲ್ಲಿ ನೀರಿನಂಶ ಇನ್ನೂ ಉಳಿದಿರಬೇಕು. ನೋಡಿ, ಈ ರೀತಿ ನಾವು ಕೈಯಲ್ಲಿ ಪ್ರೆಸ್ ಮಾಡುವಾಗ ಕೈಗೆ ಅಕ್ಕಿ ಅಂಟ್ಕೊಳ್ಬೇಕು, ಅಲ್ಲಿವರೆಗೆ ಒಣಗಿಸ್ಕೊಂಡ್ರೆ ಸಾಕು. ಮ್ಯಾಕ್ಸಿಮಮ್ ಅಂದರೆ 15ರಿಂದ 20 ನಿಮಿಷ ಅಷ್ಟೇ. ಈಗ ಈ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ಅಕ್ಕಿ ಹಿಟ್ಟು ರೆಡಿ ಆಗ್ತದೆ. ನಂತರ ಈ ಅಕ್ಕಿ ಹಿಟ್ಟನ್ನು ಒಂದು ಜರಡಿಗೆ ಹಾಕೊಂಡು ಗಾಳಿಸಬೇಕು. ಅಕ್ಕಿ ಹಿಟ್ಟಲ್ಲಿ ಒಂದು ಸ್ವಲ್ಪ ಕೂಡ ಗಂಟು ಗಂಟು ರೀತಿ ಇರಬಾರ್ದು. ಗಂಟುಗಳನ್ನೆಲ್ಲ ಒಡೆದುಕೊಂಡು ಈ ರೀತಿ ಚೆನ್ನಾಗಿ ಗಾಳಿಸ್ಕೊಳ್ಬೇಕು ಅದನ್ನು. ನಂತರ ಈ ಅಕ್ಕಿ ಹಿಟ್ಟನ್ನು ಈ ರೀತಿ ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಡಿ. ಆಗ ನಮಗೆ ಅಕ್ಕಿ ಹಿಟ್ಟಲ್ಲಿರುವ ತೇವಾಂಶ ಆರಿ ಹೋಗುವುದಿಲ್ಲ, ಡ್ರೈ ಆಗುವುದಿಲ್ಲ. ಇಷ್ಟಾದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನಂತರ ಈ ಕಡೆ ಒಂದು ಕುಕ್ಕರಿಗೆ 1 ಕಪ್ ಆಗುವಷ್ಟು ನಾನಿಲ್ಲಿ ಬೆಲ್ಲವನ್ನು ಹಾಕೊಂಡಿದ್ದೇನೆ. ಈಗ ಇದು 1 ಟೀ ಸ್ಪೂನ್ನ ಅಳತೆ. ಈ ಸ್ಪೂನಲ್ಲಿ ನೀವು 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕೊಳ್ಬೇಕು ಬೆಲ್ಲಕ್ಕೆ. ಇವತ್ತು ನಾನು ಕುಕ್ಕರಲ್ಲಿ ವಿಷಲ್ ಬರಿಸಿ ಬೆಲ್ಲದ ಪಾಕವನ್ನು ಹೇಗೆ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಈ ರೀತಿ ಕುಕ್ಕರ್ನಲ್ಲಿ ಬೆಲ್ಲದ ಪಾಕವನ್ನು ಮಾಡಿಕೊಂಡ್ರೆ ಬೆಲ್ಲದ ಪಾಕ ಗಟ್ಟಿಯಾಗ್ತದೆ ಅನ್ನೋ ಭಯ ಇರುವುದಿಲ್ಲ. ಆಮೇಲೆ ನೀವು ಕುಕ್ಕರ್ನಲ್ಲಿ ಮಾಡಿಕೊಂಡ್ರೆ ಕಜ್ಜಾಯಕ್ಕೆ ಯಾವ ರೀತಿಯಲ್ಲಿ ನಿಮಗೆ ಬೆಲ್ಲದ ಪಾಕ ಇರಬೇಕು ಅದೇ ರೀತಿಯಲ್ಲಿ ಬೆಲ್ಲದ ಪಾಕ ರೆಡಿ ಆಗ್ತದೆ. ನಾನೀಗ ಇಲ್ಲಿ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿ ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ದೇನೆ. ಇದನ್ನೀಗ ಕರೆಕ್ಟಾಗಿ 2 ವಿಷಲ್ ಬರೆಸ್ಕೊಳ್ಬೇಕು. ವಿಸಲ್ ಬಂದು ಕುಕ್ಕರ್ನ ಪ್ರೆಷರೆಲ್ಲ ಇಳಿದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲದ ಪಾಕ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ಬೆಲ್ಲದ ಪಾಕ ಸರಿಯಾಗಿ ರೆಡಿಯಾಗಿದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಈ ಬೆಲ್ಲದ ಪಾಕವನ್ನು ಸ್ವಲ್ಪ ಹಾಕಿದರೆ ಅದು ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಜೆಲ್ಲಿ ರೀತಿ ಬರಬೇಕು. ಆ ರೀತಿ ಇದ್ದರೆ ಬೆಲ್ಲದ ಪಾಕ ಕರೆಕ್ಟಾಗಿದೆ ಅಂತೇಳಿ ಅರ್ಥ. ಈಗ ಇಲ್ಲಿ ಬೆಲ್ಲದ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ. ಕುಕ್ಕರಲ್ಲಿ ಎರಡೇ ಎರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಬೆಲ್ಲದ ಪಾಕ ರೆಡಿನೇ ಆಗಿಬಿಡ್ತದೆ. ಈಗ ಈ ಬೆಲ್ಲದ ಪಾಕಕ್ಕೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಅಕ್ಕಿ ಹಿಟ್ಟು, ಅದನ್ನು ಹಾಕ್ಕೊಂಡು ಸ್ವಲ್ಪ ಕೂಡ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರ್ತದೆ.
1 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಿಹಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರ್ತದೆ. ಆಮೇಲೆ ಕುಕ್ಕರಲ್ಲಿ ಬೆಲ್ಲದ ಪಾಕವನ್ನು ಮಾಡಲಿಕ್ಕೆ ನೀರನ್ನು ಹಾಕೊಳ್ಳುವಾಗ 1 ಕಪ್ ಬೆಲ್ಲಕ್ಕೆ 3 ಟೀ ಸ್ಪೂನಷ್ಟು ನೀರನ್ನು ಹಾಕೊಳ್ಬೇಕು. ನಾನಿವತ್ತು ಒಂದು ಚಿಕ್ಕ ಕಪ್ಪಲ್ಲಿ ಬೆಲ್ಲ ಮತ್ತು ಅಕ್ಕಿಯನ್ನು ಹಾಕೊಂಡಿರೋದ್ರಿಂದ 3 ಟೀ ಸ್ಪೂನಷ್ಟು ನೀರನ್ನು ಹಾಕೊಂಡಿದ್ದೇನೆ. ನೀವು ಒಂದು ವೇಳೆ ದೊಡ್ಡ ಕಪ್ಪನ್ನು ಯೂಸ್ ಮಾಡ್ತೀರಿ ಅಂತ ಹೇಳಿದರೆ 3 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕೊಳ್ಳಿ. ಈ ರೀತಿ ಕುಕ್ಕರಲ್ಲಿ ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳುವಾಗ ನೀರಿನ ಅಳತೆ ತುಂಬ ಮುಖ್ಯ ಆಗ್ತದೆ. ನೀರು ಸ್ವಲ್ಪ ಜಾಸ್ತಿ ಆದರೆ ಕೂಡ ಬೆಲ್ಲದ ಪಾಕ ಸರಿಯಾಗೋದಿಲ್ಲ, ಕಮ್ಮಿ ಆದರೆ ಕೂಡ ಬೆಲ್ಲದ ಪಾಕ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನೀರಿನ ಅಳತೆಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಟೈಮಲ್ಲಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ. ಈಗ ಇದು ನಮಗೆ ನೋಡಲಿಕ್ಕೆ ಸ್ವಲ್ಪ ತೆಳುವಾಗಿದೆ ಅಂತ ಅನಿಸಿದ್ರೆ ಕೂಡ ತಣ್ಣಗಾದ ನಂತರ ನಮಗೆ ಕಜ್ಜಾಯಕ್ಕೆ ಯಾವ ಹದದಲ್ಲಿ ಹಿಟ್ಟು ಬೇಕು ಅದೇ ಹದಕ್ಕೆ ರೆಡಿಯಾಗಿರ್ತದೆ. ನಾನಿಲ್ಲಿ ಹಿಟ್ಟನ್ನು ಕುಕ್ಕರಿಂದ ತೆಗೆದು ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕೊಂಡಿದ್ದೇನೆ. ನಮಗೆ ಕಜ್ಜಾಯ ಮಾಡಲಿಕ್ಕೆ ಈ ಹಿಟ್ಟು ಪೂರ್ತಿಯಾಗಿ ತಣ್ಣಗಾಗಬೇಕು. ಈ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಂಡು ಮೇಲ್ಗಡೆಯಿಂದ ಸವರ್ಕೊಂಡ್ರೆ ಹಿಟ್ಟು ಡ್ರೈ ಆಗಿ ಗಟ್ಟಿಯಾಗೋದಿಲ್ಲ. ನಿಮಗೆ ಟೈಮ್ ಇದೆ ಅಂತ ಹೇಳಿದರೆ ಈ ಹಿಟ್ಟನ್ನು ನೀವು ಒಂದು ದಿನ ಹಾಗೇನೆ ಬಿಡ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು ಅಂತ ಹೇಳೇನಿಲ್ಲ, ಹೊರಗಡೆನೆ ಇಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ, ತಕ್ಷಣಕ್ಕೆ ಕಜ್ಜಾಯ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಇದು ಪೂರ್ತಿಯಾಗಿ ತಣ್ಣಗಾಗುವವರೆಗೆ ಕಾಯಬೇಕು ಅಷ್ಟೇ. ನಾನು ಕೂಡ ಇವತ್ತು ಆವಾಗಿಂದ ಆವಾಗಲೇ ಕಜ್ಜಾಯವನ್ನು ಮಾಡ್ಕೊಳ್ತಾ ಇದ್ದೇನೆ. ಹಿಟ್ಟು ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ನಂತರ ನಿಮಗೆ ಯಾವ ಸೈಜ್ನ ಕಜ್ಜಾಯ ಬೇಕು ಆ ಸೈಜ್ನ ಉಂಡೆಯನ್ನು ಮಾಡಿಕೊಂಡು ಕಜ್ಜಾಯವನ್ನು ತಟ್ಕೊಳ್ಳೋದು ಅಷ್ಟೇ. ತುಂಬ ಜನ ಈ ಕಜ್ಜಾಯ ಮಾಡೋದು ಅಂತ ಹೇಳಿದರೆ ಒಂದು ದೊಡ್ಡ ಪ್ರೊಸೆಸ್ಸು, ತುಂಬ ಕಷ್ಟ ಅಂತೇಳಿ ಅಂದ್ಕೊಳ್ತಾರೆ. ಆದರೆ ನಾನಿವತ್ತು ಹೇಳಿರುವ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ ಕಜ್ಜಾಯ ಮಾಡೋದೊಂದು ದೊಡ್ಡ ಕೆಲಸ ಅಲ್ವೇ ಅಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನಾನು ತಗೊಂಡಿರುವ ಮೆಷರ್ಮೆಂಟಲ್ಲಿ 9 ಕಜ್ಜಾಯದ ಉಂಡೆ ಆಗಿದೆ. ಈಗ ಇದನ್ನು ಈ ರೀತಿ ಯಾವುದಾದ್ರೂ ಒಬ್ಬಟ್ಟು ಶೀಟ್ ಮೇಲೆ ಅಥವಾ ಪ್ಲಾಸ್ಟಿಕ್ ಹಾಳೆ ಮೇಲೆ ತಟ್ಕೊಳ್ಬೋದು. ಈ ರೀತಿ ಕೈಯಲ್ಲಿಯೇ ನಿಧಾನಕ್ಕೆ ಪ್ರೆಸ್ ಮಾಡಿದರೆ ಕಜ್ಜಾಯ ರೆಡಿ ಆಗ್ತದೆ, ಕಷ್ಟ ಆಗೋದಿಲ್ಲ. ನಿಮಗೆ ಒಂದು ವೇಳೆ ಕೈಯಲ್ಲಿ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರೆ ಯಾವುದಾದ್ರೂ ಫ್ಲ್ಯಾಟ್ ಆಗಿರುವ ಪ್ಲೇಟನ್ನು ತಗೊಂಡು ಅದರಲ್ಲಿ ಕೂಡ ಕಜ್ಜಾಯವನ್ನು ಒತ್ಕೊಳ್ಬೋದು. ಆದರೆ ಕಜ್ಜಾಯವನ್ನು ತಟ್ಕೊಳ್ಳುವಾಗ ಸ್ವಲ್ಪ ದಪ್ಪನಾಗಿಯೇ ತಟ್ಕೊಳ್ಳಿ, ತುಂಬ ತೆಳುವಾಗಿ ತಟ್ಕೊಳ್ಳೋದು ಬೇಡ. ನಂತರ ಈ ಕಜ್ಜಾಯಗಳನ್ನು ಚೆನ್ನಾಗಿ ಕಾದಿರುವ ಎಣ್ಣೆಯಲ್ಲಿ ಹಾಕಿ ಕರೆದುಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ, ನಾವು ಮಾಡಿರೋ ಕಜ್ಜಾಯ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿದರೆ ನಾವು ಕಜ್ಜಾಯವನ್ನು ಎಣ್ಣೆಗೆ ಹಾಕಿದ ಕೂಡಲೇ ಅದು ಮೇಲೆ ಬರ್ತದೆ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಉಬ್ಬಿ ಕೂಡ ಬಂದಿದೆ. ಎರಡೂ ಕಡೆ ಕೂಡ ಕಜ್ಜಾಯ ಚೆನ್ನಾಗಿ ಕಾದ ನಂತರ ಇದನ್ನು ಎಣ್ಣೆಯಿಂದ ತೆಗೆದುಕೊಂಡು ಒಂದು ಸ್ಮ್ಯಾಶರ್ನ ಸಹಾಯದಿಂದ ಒತ್ತಿ ಒತ್ತಿ ಇದರಲ್ಲಿರುವ ಎಣ್ಣೆಯನ್ನೆಲ್ಲ ತೆಗೆದುಕೊಳ್ಬೇಕು. ಈಗ ನಮ್ಮ ಬಿಸಿ ಬಿಸಿ ಕಜ್ಜಾಯ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಹೊರಗಡೆ ತುಂಬ ಗರಿ ಗರಿಯಾಗಿದ್ದು ಒಳಗಡೆ ಅಷ್ಟೇ ಸಾಫ್ಟಾಗಿ ಬಂದಿದೆ. ಯಾವುದೇ ರೀತಿಯ ಭಯ ಇಲ್ಲದೆ ಫಸ್ಟ್ ಟೈಮ್ ಕಜ್ಜಾಯ ಮಾಡುವವರು ಕೂಡ ಇವತ್ತು ನಾನು ಹೇಳಿರೋ ಮೆಥಡಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇವತ್ತು ಕುಕ್ಕರಲ್ಲಿ ಮಾಡಿದ ಈ ಕಜ್ಜಾಯದ ರೆಸಿಪಿ ಹೇಗನಿಸಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಅಕ್ಕಿ ನೆನೆಸೋದು ಬೇಡ, ರುಬ್ಬೋದು ಬೇಡ, ಒಂದೇ ಒಂದು ಬಾಳೆಹಣ್ಣಿದ್ರೆ ಸಾಕು, ಬಿಸಿ ಬಿಸಿ ಕಜ್ಜಾಯ ಪಟ್ ಅಂತ ರೆಡಿ ಆಗ್ತದೆ. ಈಗ ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಬಾಳೆಹಣ್ಣಿನಿಂದ ಇನ್ಸ್ಟಂಟ್ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ.
ನಾನಿಲ್ಲಿ ಮೊದಲಿಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಚುಮಕಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಅಂದರೆ ಅಕ್ಕಿ ಹಿಟ್ಟಿಗೆ ಒಮ್ಮೆಗೆ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಳೋದು ಅಲ್ಲ, ಹಿಟ್ಟಿಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಚುಮಕಿಸ್ಕೊಳ್ಬೇಕು ಅಷ್ಟೇ. ಈ ಅಕ್ಕಿ ಹಿಟ್ಟಿಗೆ ಎಷ್ಟು ನೀರು ಹಾಕೊಳ್ಬೇಕು ಅಂತಂದರೆ ನಾವು ಹಿಟ್ಟನ್ನು ಮುಷ್ಟಿ ಕಟ್ಟುವಾಗ ಅದು ಈ ರೀತಿ ಉಂಡೆ ರೀತಿ ಬರಬೇಕು, ಅಷ್ಟು ನೀರು ಹಾಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕೊಳ್ಳಿಕ್ಕಿಲ್ಲ. ಒಂದು ಹತ್ರ ಹತ್ರ ನನಗೆ ಇದರಲ್ಲಿ ಒಂದು ಕಾಲು ಕಪ್ಪಿಗಿಂತಲೂ ಸ್ವಲ್ಪ ಕಮ್ಮಿನ ನೀರನ್ನು ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೇನೆ ಇದಕ್ಕೆ. ನಾವಿಲ್ಲಿ kajjaya ಮಾಡಲಿಕ್ಕೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ತಗೊಂಡಿರೋದಲ್ವಾ, ಈ ರೆಡಿಮೇಡ್ ಅಕ್ಕಿ ಹಿಟ್ಟು ಡ್ರೈ ಆಗಿರ್ತದೆ. ನಮಗೆ kajjaya ಮಾಡಲಿಕ್ಕೆ ಅಕ್ಕಿ ಹಿಟ್ಟಿನಲ್ಲಿ ಸ್ವಲ್ಪ ತೇವಾಂಶ ಇರಬೇಕು. ಹಾಗಾಗಿ ನಾವು ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದರಲ್ಲಿ ತೇವಾಂಶ ಇರುವ ಹಾಗೆ ನೋಡ್ಕೊಳ್ಬೇಕು ಅಷ್ಟೇ. ನಂತರ ಈ ಅಕ್ಕಿ ಹಿಟ್ಟನ್ನು ಒಂದು ಜಾಲರಿಯಲ್ಲಿ ಹಾಕಿ ಗಾಳಿಸ್ಕೊಳ್ಬೇಕು. ನಾವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿರೋದ್ರಿಂದ ಅದು ಉಂಡೆ ಉಂಡೆ ರೀತಿ ಆಗಿರ್ತದೆ. ಆ ಉಂಡೆನೆಲ್ಲ ತೆಗೆದುಕೊಳ್ಬೇಕಲ್ವ, ಹಾಗಾಗಿ ಈ ರೀತಿ ಜಾಲರಿಯಲ್ಲಿ ಹಾಕಿ ನಾವು ಕೈಯಲ್ಲೇ ಸ್ವಲ್ಪ ಆ ಉಂಡೆಗಳನ್ನೆಲ್ಲ ಒಡ್ಕೊಂಡ್ರೆ ಈ ರೀತಿ ಪುಡಿ ಪುಡಿಯಾಗಿರುವ ಅಕ್ಕಿ ಹಿಟ್ಟು ರೆಡಿಯಾಗಿರ್ತದೆ ನಮಗೆ. ನಂತರ ಈ ಅಕ್ಕಿ ಹಿಟ್ಟನ್ನು ಕೈಯಲ್ಲೇ ಈ ರೀತಿ ಸ್ವಲ್ಪ ಒತ್ಕೊಳ್ಬೇಕು. ಆಗ ನಮಗೆ ಅಕ್ಕಿ ಹಿಟ್ಟಿನಲ್ಲಿರುವ ತೇವಾಂಶ ಆರಿ ಹೋಗಿ ಅಕ್ಕಿ ಹಿಟ್ಟು ಡ್ರೈ ಆಗೋದಿಲ್ಲ. ಇಷ್ಟಾದ ನಂತರ ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನಾನಿಲ್ಲಿ kajjaya ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿರೋದಲ್ವ, ಹಾಗಾಗಿ ಒಂದು ಬಾಳೆಹಣ್ಣು ಸಾಕಾಗ್ತದೆ. ನೀವು ಒಂದು ವೇಳೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಂದರೆ 2 ಕಪ್ ಆಗುವಷ್ಟು ಅಥವಾ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತೀರಿ ಹೇಳಿದರೆ 2ರಿಂದ 3 ಬಾಳೆಹಣ್ಣನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇನ್ನು kajjayada ಪಾಕವನ್ನು ಹೇಗೆ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ನಾನಿಲ್ಲಿ ಬೆಲ್ಲದ ಪಾಕ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡಿದ್ದೇನೆ. ಇದಕ್ಕೆ 1/4 ಕಪ್ ಆಗುವಷ್ಟು ನೀರನ್ನು ಹಾಕೊಂಡು ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. 1 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಿಹಿ ಕರೆಕ್ಟಾಗಿ ಬರ್ತದೆ. ಈ ಬೆಲ್ಲದಲ್ಲಿ ಕಸ ಏನಾದರೂ ಇದ್ದರೆ ಬೆಲ್ಲ ಕರಗಿದ ನಂತರ ಅದನ್ನು ಒಮ್ಮೆ ಶೋಧಿಸ್ಕೊಂಡು ನಂತರ ಪಾಕವನ್ನು ರೆಡಿ ಮಾಡ್ಕೊಳ್ಳಿ. ನಾನು ತಗೊಂಡಿರೋ ಬೆಲ್ಲ ಸ್ವಲ್ಪ ಕ್ಲೀನಾಗಿಯೇ ಇತ್ತು, ಹಾಗಾಗಿ ನಾನು ಶೋಧಿಸ್ಕೊಳ್ಳಿಕ್ಕೆಲ್ಲ ಹೋಗಲಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಪಾಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಮ್ಮೆ ಬೆಲ್ಲ ಎಲ್ಲ ಕರಗಿ ಈ ರೀತಿ ಕುದಿ ಬಂದ ನಂತರ, ಅಂದರೆ ಬೆಲ್ಲದಲ್ಲಿ ನೊರೆ ಎಲ್ಲ ಬಂದ ನಂತರ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲ ಪಾಕ ಆಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇದಿನ್ನೂ ಆಗಲಿಲ್ಲ. ಹೇಗೆ ಗೊತ್ತಾಗ್ತದೆ ಅಂತಂದರೆ ನಾವು ಬೆಲ್ಲವನ್ನು ನೀರಿಗೆ ಹಾಕಿದಾಗ ಅದು ಜೆಲ್ಲಿ ರೀತಿಯಾಗಿ ಕೈಯಿಂದ ನಮ್ಗೆ ಅದನ್ನು ತೆಗಿಲಿಕ್ಕೆ ಬರಬೇಕು. ಆ ರೀತಿ ಆದರೆ ಬೆಲ್ಲದ ಪಾಕ ಆಗಿದೆ ಅಂತೇಳಿ ಅರ್ಥ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನೀಗ ಇಲ್ಲಿ ಬೆಲ್ಲವನ್ನು ಸ್ವಲ್ಪ ನೀರಿಗೆ ಹಾಕೊಂಡಿದ್ದೇನೆ. ನೋಡಿ, ಈ ರೀತಿ ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಬರಬೇಕು ಬೆಲ್ಲದ ಪಾಕ. ಈ ರೀತಿ ಆದರೆ ನಮಗೆ ಬೆಲ್ಲದ ಪಾಕ ರೆಡಿಯಾಗಿದೆ ಅಂತೇಳಿ ಅರ್ಥ. ಸೊ ನಿಮಗೆ kajjayಕ್ಕೆ ಪಾಕ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಆಗಾಗ ನೀರಿಗೆ ಬೆಲ್ಲವನ್ನು ಹಾಕೊಂಡು ಚೆಕ್ ಮಾಡ್ಕೊಳ್ತಾ ಇರಿ. ಆಗ ನಿಮಗೆ ಬೆಲ್ಲದ ಪಾಕ ಗಟ್ಟಿಯಾಗಿ kajjaya ಹಾಳಾಗೋದಿಲ್ಲ. ಈಗ kajjayಕ್ಕೆ ಪಾಕ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಬಾಳೆಹಣ್ಣು, ಅದನ್ನು ಹಾಕೊಳ್ಬೇಕು. ಹಾಗೆಯೇ 1ರಿಂದ 2 ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಕೂಡ ಹಾಕೊಳ್ಬೇಕು. ನಾನಿಲ್ಲೀಗ ಗ್ಯಾಸನ್ನು ಆಫ್ ಮಾಡ್ಕೊಂಡು ಇದನ್ನು ಹಾಕೊಳ್ತಾ ಇದ್ದೇನೆ. ಗ್ಯಾಸ್ ಆನ್ ಇಟ್ಕೊಂಡು ನೀವು ಇದೆಲ್ಲ ಹಾಕೊಳ್ತೇನೆ ಅಂತ ಹೇಳಿದರೆ ಪಾಕ ಗಟ್ಟಿಯಾಗಿ ಬಿಡ್ತದೆ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಿ.
ಈಗ ಇದೆಲ್ಲವನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಆವಾಗಲೇ ರೆಡಿ ಮಾಡ್ಕೊಂಡಿರುವ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ.
ಈ ರೀತಿ ನಾವು kajjayaಕ್ಕೆ ಪಾಕ ಮಾಡುವ ಟೈಮಲ್ಲಿಯೇ 1 ಅಥವಾ 2 ಬಾಳೆಹಣ್ಣನ್ನು ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಪಾಕಕ್ಕೆ ಹಾಕ್ಕೊಂಡು ನಂತರ ಅಕ್ಕಿ ಹಿಟ್ಟನ್ನು ಕಲಸ್ಕೊಳ್ಳೋದ್ರಿಂದ kajjaya ತುಂಬ ಸಾಫ್ಟಾಗಿ ಬರ್ತದೆ. ಕೆಲವೊಮ್ಮೆ ಬೆಲ್ಲದ ಪಾಕ ಮಾಡುವಾಗ ಪಾಕ ಸರಿಯಾಗಿ ಬರದೆ ಸ್ವಲ್ಪ ಗಟ್ಟಿಯಾಯಿತು ಅಂತ ಹೇಳಿದರೆ ಕೂಡ ಈ ರೀತಿ ನಾವು ಬಾಳೆಹಣ್ಣನ್ನು ಹಾಕೊಳ್ಳೋದ್ರಿಂದ kajjaya ಹಾಳಾಗುವ ಚಾನ್ಸೇ ಇರೋದಿಲ್ಲ. kajjaya ತುಂಬ ಸಾಫ್ಟಾಗಿಯೇ ಬರ್ತದೆ.
ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಂಡ ನಂತರ ಗ್ಯಾಸನ್ನು ಆನ್ ಮಾಡಿ ಗ್ಯಾಸ್ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಇದು ತಳೆ ಬಿಟ್ಕೊಂಡು ಬರ್ತಾ ಇದೆ. ಇಷ್ಟಾಗಿದ್ರೆ ಪಾಕ ರೆಡಿಯಾಗಿದೆ, kajjayaಕ್ಕೆ ಹಿಟ್ಟು ರೆಡಿಯಾಗಿದೆ ಅಂತೇಳಿ ಅರ್ಥ. ಈ ಟೈಮಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಸ್ಟೀಲ್ ಡಬ್ಬಕ್ಕೆ ಹಾಕೊಳ್ತಾ ಇದ್ದೇನೆ. ಈಗ ನಿಮಗೆ ಟೈಮ್ ಇದೆ ಅಂತ ಹೇಳಿದರೆ ಈ kajjayada ಹಿಟ್ಟನ್ನು 24 ಗಂಟೆ ಅಂದರೆ ಒಂದು ದಿನ ಹಾಗೇನೆ ಬಿಡ್ಬೋದು. ಹೊರಗಡೆ ನೀವು ಇಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಇಲ್ಲ. ಒಂದು ವೇಳೆ ನಿಮಗೆ ಟೈಮ್ ಇಲ್ಲ, ನಿಮಗೆ ಕೂಡಲೇ ಕೂಡಲೇ kajjaya ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಈ kajjayada ಹಿಟ್ಟು ಪೂರ್ತಿ ತಣ್ಣಗಾಗುವವರೆಗೆ ಕಾಯಬೇಕು ಅಷ್ಟೇ. ಹಿಟ್ಟು ಒಮ್ಮೆ ತಣ್ಣಗಾದ ನಂತರ ನೀವು ಹಿಟ್ಟನ್ನು ತಟ್ಕೊಂಡು kajjayaವನ್ನು ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಈ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸವರ್ಕೊಂಡಿದ್ದೇನೆ. ಈ ತುಪ್ಪವನ್ನು ಹಾಕೊಳ್ಳೋದ್ರಿಂದ ಹಿಟ್ಟು ಗಟ್ಟಿಯಾಗುವುದಿಲ್ಲ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ನಾನಿದು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ನಾನು ಇದನ್ನೇನು 24 ಗಂಟೆ ಹಾಗೇನೆ ಬಿಡುವುದಿಲ್ಲ, ಕೂಡಲೇ ಕೂಡಲೇ ಮಾಡ್ಕೊಳ್ತಾ ಇದ್ದೇನೆ kajjayaವನ್ನು.
ನಾನು ಈ ಹಿಟ್ಟನ್ನು 1 ಗಂಟೆ ಹಾಗೇನೆ ಬಿಟ್ಟಿದ್ದೆ ಅಷ್ಟೇ. 1 ಗಂಟೆ ನಂತರ ನನಗಿದನ್ನು ಕಲಸ್ಕೊಳ್ತಾ ಇದ್ದೇನೆ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿಯೇ ಬಂದಿದೆ, ಅಂದರೆ ಉಂಡೆ ಕಟ್ಟುವ ಹದಕ್ಕೆ ಬಂದಿದೆ ಇದೀಗ. ಈ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡ ನಂತರ ನಿಮಗೆ kajjaya ಯಾವ ಸೈಜಲ್ಲಿ ಬೇಕು ಆ ಸೈಜ್ನ ಉಂಡೆಯನ್ನು ಮಾಡ್ಕೊಳ್ಳೋದು ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕರೆಕ್ಟಾಗಿ ಉಂಡೆ ಕಟ್ಕೊಳ್ಳಿಕ್ಕೆ ಬರ್ತಾ ಇದೆ ಅಂತೇಳಿ. ಸ್ವಲ್ಪನೂ ಕೈಗೆ ಕೂಡ ಅಂಟ್ಕೊಳ್ತಾ ಇಲ್ಲ ಇದು. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ಒಮ್ಮೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಆಮೇಲೆ ನಮಗೆ kajjaya ತಟ್ಟಲಿಕ್ಕೆ ಈಸಿ ಆಗ್ತದೆ. ನಂತರ ಈ ರೀತಿ ಒಂದು ಒಬ್ಬಟ್ಟು ಶೀಟು ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಹಾಳೆಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೆಡಿ ಮಾಡಿಟ್ಟಿರುವ ಉಂಡೆಯನ್ನು ಒಂದೊಂದಾಗಿ ಇಟ್ಕೊಂಡು ಕೈಯಲ್ಲೇ ನೀಟಾಗಿ ಸ್ವಲ್ಪ ದಪ್ಪನಾಗಿಯೇ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ಈಸಿಯಾಗಿ ನೀವು ಕೈಯಲ್ಲೇ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಕೈಯಲ್ಲಿ ಮಾಡಲಿಕ್ಕೆ ಬರಲಿಲ್ಲ ಅಂತಂದರೆ ಯಾವುದಾದ್ರೂ ಫ್ಲ್ಯಾಟ್ ಆಗಿರುವ ಪ್ಲೇಟನ್ನು ಇದರ ಮೇಲೆ ಇಟ್ಕೊಂಡು ಒತ್ಕೊಂಡ್ರೆ ಕೂಡ ಆಗ್ತದೆ. ಈ ಟೈಮಲ್ಲಿ ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೊಂಡು ನೀವು kajjayaವನ್ನು ತಟ್ಕೊಳ್ಬೋದು. ಆಗ ನಮಗೆ kajjaya ನೋಡಲಿಕ್ಕೆ ಕೂಡ ಚೆನ್ನಾಗಿ ಕಾಣ್ತದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದೊಂದೇ ರೆಡಿ ಮಾಡ್ಕೊಂಡಿರುವ kajjayaವನ್ನು ಎಣ್ಣೆಯಲ್ಲಿ ಹಾಕೊಂಡು ಕರೆದುಕೊಂಡ್ರೆ ಆಯಿತು.
ಗ್ಯಾಸ್ ಉರಿಯನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು kajjayaವನ್ನು ಕರೆದುಕೊಂಡ್ರೆ kajjaya ಕಪ್ಪಾಗಿ ಬಿಡ್ತದೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿರುವ ನೊರೆ ಎಲ್ಲ ಹೋದ ನಂತರ kajjaya ಆಗಿದೆ ಅಂತೇಳಿ ಅರ್ಥ. ಈ ಟೈಮಲ್ಲಿ kajjayaವನ್ನು ಹೊರಗೆ ತೆಗೆದುಕೊಂಡು ಈ ರೀತಿ ಮ್ಯಾಶರ್ ಬರ್ತದಲ್ವಾ, ಅದರಿಂದ kajjayadaಲ್ಲಿರುವ ಎಕ್ಸ್ಟ್ರಾ ಎಣ್ಣೆನೆಲ್ಲ ತೆಗೆದುಕೊಳ್ಬೇಕು.
ಇದೇ ರೀತಿ ಎಲ್ಲ kajjayaಗಳನ್ನು ಕೂಡ ಕರೆದುಕೊಂಡ್ರೆ ಆಯಿತು. ನಾನಿವತ್ತು ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ kajjaya ಸ್ವಲ್ಪ ಕೂಡ ಹಾಳಾಗುವ ಚಾನ್ಸೇ ಇರುವುದಿಲ್ಲ. ಫಸ್ಟ್ ಟೈಮ್ kajjaya ಮಾಡುವವರು ಕೂಡ ಪರ್ಫೆಕ್ಟಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು.
ನೋಡ್ತಾ ಇದ್ದೀರಲ್ವಾ kajjaya ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಹೊರಗೆ ಎಷ್ಟು ಕ್ರಿಸ್ಪಿಯಾಗಿದೆ ಅಷ್ಟೇ ಒಳಗೆ ಸಾಫ್ಟಾಗಿ ಬಂದಿದೆ kajjaya. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಶೈಲಿಯಲ್ಲಿ kajjaya ಮಾಡೋದು ಅಂತ ಹೇಳಿದರೆ ಅಕ್ಕಿ ಹಿಟ್ಟನ್ನು 2 ದಿನ ನೆನೆಸಿ ಅದನ್ನು ಗಾಳಿಯಲ್ಲಿ ಆರಲಿಕ್ಕೆ ಬಿಟ್ಟು ನಂತರ ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಜರಡಿ ಹಿಡಿದು ನಂತರ ಬೆಲ್ಲದ ಪಾಕ ಮಾಡಿ ನಂತರ kajjayada ಹಿಟ್ಟನ್ನು 24 ಗಂಟೆ ಹಾಗೆಯೇ ನೆನೆಲಿಕ್ಕೆ ಬಿಟ್ಟು ನಂತರ kajjayವನ್ನು ಮಾಡ್ತಾರೆ. ಆದರೆ ಇವತ್ತು ನಾನು ಅಕ್ಕಿಯನ್ನು ನೆನೆಸದೆ ರುಬ್ಬದೆ ರೆಡಿಮೇಡ್ ಅಕ್ಕಿ ಹಿಟ್ಟಿಂದ kajjayವನ್ನು ಮಾಡಿದ್ದೇನೆ. ಇದು ನಾವು ಅಕ್ಕಿ ಹಿಟ್ಟಿಂದ ಮಾಡಿದ kajjaya ಅಂತೇಳಿ ಸ್ವಲ್ಪನೂ ಗೊತ್ತಾಗೋದಿಲ್ಲ. ಸಾಂಪ್ರದಾಯಿಕವಾಗಿ ನಾವು ಯಾವ ರೀತಿ kajjayವನ್ನು ಮಾಡ್ತೇವೆ ಅದೇ ರೀತಿಯ ಟೇಸ್ಟ್ ಬಂದಿರ್ತದೆ, ಮತ್ತು kajjayada ಟೆಕ್ಸ್ಚರ್ ಕೂಡ ಅದೇ ರೀತಿ ಬರ್ತದೆ. ಹಾಗೆಯೇ ಈ kajjayದಲ್ಲಿ ಬಾಳೆಹಣ್ಣಿನ ಫ್ಲೇವರ್ ಕೂಡ ಲೈಟಾಗಿ ಬರ್ತದೆ. ತಿನ್ನಲಿಕ್ಕೆ ಏನೋ ಒಂದು ರೀತಿ ತುಂಬ ರುಚಿ ಅಂತ ಅನಿಸ್ತದೆ. ಸೊ ನೀವು ಕೂಡ ಹಬ್ಬದ ಟೈಮಲ್ಲಿ ಈ ರೀತಿ kajjayada ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.